ರೆಡಿ ಮಾಡ್ತಾವ್ರಲ್ಲ. ಅಲ್ಲ, ನೀವು ಅಂತ ಹೇಳ್ತಾರೆ ಆ ಕಡೆ ಆ ಕಡೆ ಸೋಮನ ಹೇಳ್ತಾರೆ. ನೀವು ಕುವೆಂಪು ನಗರ ಮಾಡಿದ್ರೆ ಸರಿಗೈತಣ್ಣ. ಬಾಲಾಜಿಗೆ ಆ ಕಡೆ ರೋಡ್ ಮಾಡೋದ ಗಗನ್ ಚುಕ್ಕಿ ಆ ರೋಡ್,
ಅದು ನಮ್ಮ ರೋಡ್ಲೇ ಮಾಡೋ, ಆ ರೋಡಲ್ಲೇ ಮಾಡೋದು.
ಆ ರೋಡಲ್ಲೇನೆ ಹಂಗಾರೆ ಇನ್ನೇನು ಸರಿ.
ನಾನು ಎಚ್ ವಿ ರಾಜೀವ್ ಕಳೆದ ಮೂರು ದಶಕಗಳಿಂದ ಸಾಮಾಜಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಸಹಕಾರಿ ಕ್ಷೇತ್ರದಲ್ಲಿ ಸುದೀರ್ಘವಾಗಿ ಸಕ್ರಿಯವಾಗಿ ನನ್ನ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದು. ಈ ಸನ್ನಿವೇಶದಲ್ಲಿ ಇದೇ ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿದ್ಯಾರಣ್ಯಪುರಂನ ಭೂತಾಳೆ ಪಿಚ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ, ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದೀನಿ. ಆ ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು, ಉಸ್ತುವಾರಿ ಸಚಿವರಾದಂಥ ವೆಂಕಟೇಶ್ ಅವರು ಮತ್ತು ದಿನೇಶ್ ಗುಂಡೂರಾವ್ರವರು, ಎಂ ಕೆ ಸೋಮಶೇಖರ್ ಅವರು, ನಗರ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಮೂರ್ತಿರವರು ಹಾಗೂ ಇತರ ಶಾಸಕರು ಮತ್ತು ಮುಖಂಡರ ಸಮ್ಮುಖದಲ್ಲಿ ನಾನು ಮತ್ತು ಇತರೆಲ್ಲ ಮುಖಂಡರುಗಳು, ವಿಶೇಷವಾಗಿ ಭೈರಪ್ಪನವರು, ಕೆ ವಿ ಮಲ್ಲೇಶು, ನಗರ ಪಾಲಿಕಾ ಸದಸ್ಯರುಗಳು, ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಸದಾನಂದರವರು ಮತ್ತು ಓಂ ಪ್ರ ಓಂ ಪ್ರಕಾಶ್ರವರು ಮತ್ತು ಇತರೆಲ್ಲ ಮುಖಂಡರುಗಳ ಒಡಗೂಡಿ ಆ ವೇದಿಕೆಯಲ್ಲಿ ಹತ್ತಾರು ಸಾವಿರ ಜನ ಕಾರ್ಯಕರ್ತರ ಒಡಗೂಡಿ ನಾವು ಕಾಂಗ್ರೆಸ್ ಪಕ್ಷವನ್ನು ಅವತ್ತು ಸೇರ್ಪಡೆ ಆಗ್ತಿದ್ದೀವಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ದಯಮಾಡಿ ಬನ್ನಿ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.